ಎಷ್ಟು ಫಾಸ್ಟಾಗಿ ನಾನು ಪಲಾವನ್ನು ತಯಾರಿ ಮಾಡಿದೆ. ಆ ಪಲಾವ್ ರುಚಿ ನೋಡಿ ನಮ್ಮನೆಯವರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುವಂಥ ಪಲಾವ್ ಬರೀ 10 ನಿಮಿಷದಲ್ಲೇ ನಾವು ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ನೋಡೋಣ.
Hello friends, welcome to Geetha Samsara Santhe. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ವೆಜಿಟೇಬಲ್ ಪಲಾವ್ ಹೇಳ್ತೀನಿ. ಸ್ಪೆಷಲ್ ಏನಿದೆ ಹೇಳಿ, ಅದೇ ಎಲ್ಲ ತರಕಾರಿ, ಬಟ್ ಮಾಡೋ ವಿಧಾನ ಮಾತ್ರ ಚೇಂಜು. ಅದರಲ್ಲೂ ನಮ್ಮನೆಯವರಿಗೆ ಈ ಥರ ಪಲಾವ್ ಅಂದರೆ ತುಂಬಾನೇ ಇಷ್ಟ. ಅವರಿಗೋಸ್ಕರ ಸ್ಪೆಷಲ್ ಆಗಿರುವ ಪಲಾವು ಮೊನ್ನೆ ಅಷ್ಟೇ ಮಾಡಿದ್ದೆ, ಮತ್ತೂ ಮಾಡು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ. ಇವಾಗ ನಾನಿಲ್ಲಿ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟು, ಒಂದು ಅರ್ಧ ಬೌಲ್ ಬಟಾಣಿ ಕಾಳು, ಇದು ನಿಮ್ಗೆ ಎಷ್ಟು ಬೇಕೋ ಕಡಿಮೆನೂ ಹಾಕೋಬೋದು. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ
ಗೋಬಿ ಗೋಬಿ
ಗೋಬಿ ಎಲ್ಲ ಹೂಕೋಸ್ ಅಂತಾರೆ, ಗೋಬಿ ಮಂಚೂರಿ ಅದು ಬೇರೆ. ಗೋಬಿ ತಿಂದು ತಿಂದು ಗೋಬಿ ಗೋಬಿ ಅಂತಾರೆ. ಸರಿ, ಇವಾಗ ನಾನಿಲ್ಲಿ 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಯಾಕಂದರೆ ನಾವಿಲ್ಲಿ ಬೆಳ್ಳುಳ್ಳಿ ಮಸಾಲೆ ಸಾಮಾನೆಲ್ಲ ಹಾಕೊಳ್ತೀವಲ್ಲ, ಖಾರ ಜಾಸ್ತಿ ಆಗತ್ತೆ ಅಂತೇಳಿ. ನೀವು ಬೇಕಾದರೆ ಇನ್ನೂ 2 ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು ಖಾರ ತಿನ್ನೋದಾದರೆ. 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಒಂದೆರಡು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ, ಚಿಕ್ಕ ಬೆಳ್ಳುಳ್ಳಿ.
ಲವಂಗ 5 ತೊಗೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಒಂದು 2 ಇಂಚು ಚಕ್ಕೆ ತೊಗೊಳ್ಳಿ. ನೆಕ್ಸ್ಟು ಒಂದು ಏಲಕ್ಕಿ ತೊಗೊಳ್ಳಿ. ಏಲಕ್ಕಿ ಬೇಕಾದರೆ ಎಕ್ಸ್ಟ್ರಾ ಇನ್ನೊಂದು ಹಾಕ್ಕೊಳ್ಬೋದು, ಏಲಕ್ಕಿ ಫ್ಲೇವರ್ ಇಷ್ಟ ಆಗೋರಿಗೆ. ನಾನಿಲ್ಲಿ ಒಂದಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ನೀವು ಬೇಕಾದರೆ ಪುದೀನ ಸೊಪ್ಪನ್ನು ಎಕ್ಸ್ಟ್ರಾ ಹಾಕ್ಕೋಬೋದು. ನೆಕ್ಸ್ಟ್ 1 ಸ್ಪೂನ್ ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಸ್ಪೆಷಲ್ಲಾಗಿ ಈ ಸೋಂಪ ಕಾಳು ಹಾಕಿದರೆ ತುಂಬಾ ರುಚಿಯಾಗೋದು, ಹಾಗಾಗಿ ಸೋಂಪ ಕಾಳನ್ನು ಹಾಕ್ತಾ ಇದ್ದೀನಿ ನೋಡಿ.
ಬಡೆ ಸೊಪ್ಪು.
ನೀವು ಬಡೆ ಸೊಪ್ಪು ಅಂತಾರೆ, ಅದನ್ನು ಹಾಕ್ಕೊಳ್ಬೋದು. ನೀವು ಸೋಂಪ ಕೊತ್ತಂಬರಿ ಕಾಳು ಬೇಕಾದರೆ ಪೌಡ್ರ್ ಬೇಕಾದರೆ ಹಾಕೋಬೋದು. ಇಷ್ಟಾದರೆ ಸಾಕು. ಇದು ಮಿಕ್ಸಿ ಮಾಡ್ಕೊಳ್ಳೋಣ, ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ಇವಾಗ ನಾವು ಪಲಾವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಅಗರ್ ಅವರ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ನಾವು ಹೀಟನ್ನು ಆನ್ ಮಾಡ್ಕೊಳ್ಳೋಣ. ಇದಕ್ಕೆ 1 ಸ್ಪೂನ್ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ 1 ಸ್ಪೂನ್ ಆಯಿಲನ್ನು ನಾನು ಸೇರಿಸ್ತಾ ಇದ್ದೀನಿ. ನೀವು ಈ ಆಯಿಲ್ ಬದಲು ಬೇಕಾದರೆ ಇನ್ನೊಂದು ಸ್ಪೂನ್ ತುಪ್ಪವನ್ನೇ ಸೇರಿಸ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಪಲಾವ್ ಹೂವು ಮತ್ತು ಈ ಫ್ಲವರ್ ಬರುತ್ತಲ್ಲ ಅದು, ಮತ್ತು 2 ಏಲಕ್ಕಿ, 1 ಇಂಚು ದಾಲ್ಚಿನ್ನಿ, ಮತ್ತು ಈ ಮರಾಠಿ ಮೊಗ್ಗು ಅಂತ ಹೇಳ್ತಾರೆ ಅದನ್ನು ತೊಗೊಂಡಿದ್ದೀವಿ ನೋಡಿ. ನೀವೆಲ್ಲ ಇದಕ್ಕೆ ಇನ್ನೇನು ಹೆಸರು ಹೇಳ್ತೀರೋ ನಂಗೆ ಗೊತ್ತಿಲ್ಲ, ನಾವು ಇದೇ ಥರ ಹೇಳೋದು. ಇವಾಗ ಇದನ್ನೆಲ್ಲ ನಾವು ಈ ಆಯಿಲಿಗೆ ಹಾಕೊಳ್ಳೋಣ. ಇದು ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ 4 ಇಡೀ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಇದು AGARO Electric Multi Cooker ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮಾಡೆಲ್ ರೀಗಲ್ ಮಾಡೆಲ್ ಆಗಿದೆ. ಇದರ ಕೆಪಾಸಿಟಿ 3 ಲೀಟರ್ಸ್ ಆಗಿದೆ. ಮತ್ತು ನೋಡೋದಕ್ಕೂ ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ Glass Lid ನ್ನು ಕೊಟ್ಟಿರ್ತಾರೆ ವಿತ್ ನಾಬ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಸ್ಟೀಲ್ ಫ್ರೇಮ್ ಕೂಡ ಇರುತ್ತೆ, ಹಬೆ ಹೋಗಲಿಕ್ಕೆ ಹೋಲ್ ಕೂಡ ಇರುತ್ತೆ ನೋಡಿ. ಇದರಲ್ಲಿರುವ ಕಂಟೈನರ್ 3 ಲೀಟರ್ಸ್ ಕೆಪಾಸಿಟಿ ಇದೆ ಇದಕ್ಕೆ. ಇದು ಹಿಂಡಾಲಿಯಂನಿಂದ ಮಾಡಿರ್ತಾರೆ, ಜೊತೆಗೆ ನಾನ್ ಸ್ಟಿಕ್ ಕೋಟಿಂಗ್ ಕೂಡ ಇದರಲ್ಲಿರುತ್ತೆ ನೋಡಿ. ಇದರಿಂದ ನಾವು ಮಾಡಿದಂಥ ಅಡುಗೆ ಅದು ತಳ ಹಿಡಿಯೋದಿಲ್ಲ. ಮತ್ತು ನಾವು ಅಡುಗೆಯನ್ನು ಬಿಸಿ ಮಾಡುವ ಮೇಯ್ನ್ ಪಾರ್ಟ್ ಅಂದರೆ ಈ ಕಾಯಿಲ್ ನೋಡಿ. ಇಲ್ಲಿ ಒಂದು ನಾಬ್ ಕೊಟ್ಟಿರ್ತಾರೆ, ಇದರಿಂದ ನಾವು ಹೀಟನ್ನು ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ನೋಡಿ. ಮೀಡಿಯಮ್ ಮತ್ತು ಹೈ ಫ್ಲೇಮ್ ಮಾಡ್ಕೊಳ್ಬೋದು ಈ ರೀತಿ. ನಾವು ಒಂದು ಸಲ ಫ್ಲೇಮನ್ನು ಸೆಟ್ ಮಾಡಿದ್ಮೇಲೆ ಇದರಲ್ಲಿ ಆಟೋ ಕಟ್ ಆಪ್ಷನ್ ಕೂಡ ಇದೆ. ಇದ್ರ ಜೊತೆಗೆ ಒಂದು 3 ಮೇನ್ ಪ್ಲಗ್ಗನ್ನು ಕೂಡ ಕೊಟ್ಟಿರ್ತಾರೆ. ಈ AGARO Electric Multi Cooker ಜೊತೆಗೆ ನಿಮಗೆ ಒಂದು ಕಪ್ ಕೊಟ್ಟಿರ್ತಾರೆ, ಒಂದು ಸ್ಪ್ಯಾಚುಲ ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಒಂದು ಮ್ಯಾನ್ಯಲ್ ಕೂಡ ಕೊಟ್ಟಿರ್ತಾರೆ, ಜೊತೆಗೆ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಇರುತ್ತೆ.
ಈ AGARO electric multi cooker buying ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಈ ಥರ ಸ್ಲೈಸಾಗಿ ಹೆಚ್ಕೋಬೋದು ನೋಡಿ. ಒಂದು ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಜಾಸ್ತಿ ಹಾಕಿದರೆ ಪಲಾವು ಸ್ವೀಟ್ ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟ್ ಇಲ್ಲಿ ನಾವೆಲ್ಲ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಬಟಾಣಿ ಕಾಳು ಮತ್ತು ಕ್ಯಾರೆಟು, ಬೀನ್ಸು, ಹೂಕೋಸು ಮತ್ತು ಆಲೂಗಡ್ಡೆ ಇದನ್ನೆಲ್ಲ ಒಗ್ಗರಣೆಗೆ ಹಾಕೊಳ್ಳೋಣ. ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಇದರಲ್ಲಿ ಹಸಿಮೆಣಸಿನ್ಕಾಯಿ ಹಸಿ ವಾಸನೆ ಹೋಗಬೇಕು, ಆ ಥರ ಚೆನ್ನಾಗಿ ನಾವು ತರಕಾರಿ ಜೊತೆಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಇಷ್ಟಾದರೆ ಸಾಕಾಗತ್ತೆ. ಇಲ್ಲಿ ನಾನು 1 ಗ್ಲಾಸ್ ಆಗುವಷ್ಟು ಅಕ್ಕಿನ ಮೊದಲೇ ನೀರಿನಲ್ಲಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಅರ್ಧ ಗಂಟೆ ಮೊದಲು ನೆನೆಸಿಟ್ಕೋಬೇಕು ನೋಡಿ. ಅದನ್ನು ಫ್ರೈ ಆದಂಥ ತರಕಾರಿಗೆ ಹಾಕೊಳ್ಳೋಣ. ನೆಕ್ಸ್ಟು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೊಳ್ಳೋದು ನೋಡಿ, ಅದು ಕರೆಕ್ಟಾದಂಥ ಅಳತೆ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡೋಣ ನೋಡಿ. ಈ ರೀತಿ ಒಂದು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ತಾಯಿರಿ, ಯಾಕಂದರೆ ತರಕಾರಿಯಲ್ಲೆಲ್ಲ ಚೆನ್ನಾಗಿ ಉಪ್ಪು, ಖಾರ ಮತ್ತು ಮಸಾಲೆ ಪದಾರ್ಥ ಚೆನ್ನಾಗಿ ಅದರಲ್ಲಿ ಹಿಡಿಯುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಾದಮೇಲೆ ಈ ಮಲ್ಟಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಡೋಣ ನೋಡಿ ಈ ರೀತಿ.
ಹೈ ಫ್ಲೇಮಲ್ಲಿ 3 ನಿಮಿಷ ಇಟ್ಟು ಇದನ್ನು ಕುಕ್ ಮಾಡಿ, ನೆಕ್ಸ್ಟು ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ನೀವು ಇದನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಿ ನೀರೆಲ್ಲ ಬತ್ತುತ್ತೆ. ಆಮೇಲೆ ಸ್ಟವನ್ನು ಆಫ್ ಮಾಡಿಬಿಡಿ. ನೋಡಿ, ಇವಾಗ ಪಲಾವ್ ತಯಾರಾಗಿದೆ. ತುಂಬಾ ಟೇಸ್ಟಿಯಾಗಿ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತಯಾರಾಗಿದೆ ಅಂತ, ಉದುರು ಉದುರಾಗಿದೆ, ನೋಡಲಿಕ್ಕೂ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಮತ್ತು ತಳ ಹಿಡಿಯೋದಿಲ್ಲ, ಅಷ್ಟು ನೀಟಾಗಿ ಪಲಾವ್ ಆಗಿದೆ. ಇವಾಗ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಪಲಾವ್ ಬಂದಿದೆ ಅಂಥೇಳಿ. ತುಂಬಾ ಪಲಾವ್ ಮಾಡೋದು ಈಸಿ. ನಾವು ಮನೇಲಿ ಬೇರೆ ಪಾತ್ರೆಯಲ್ಲಿ ಮಾಡಿದ್ರೆ ತಳ ಹಿಡಿಯುತ್ತೇನೋ ಇಲ್ಲ ಕರೆಕ್ಟಾಗಿ ಬೆಂದಿದೆಯೋ ಇಲ್ಲ ಅಂತ ನಮಗೆ ಅನುಮಾನ ಬರ್ತಾ ಇರುತ್ತೆ. ಇದರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಪಲಾವ್ ಕುಕ್ ಆಗುತ್ತೆ. ಇವಾಗ ನಮ್ಮನೆಯವ್ರಿಗೆ ಪಲಾವ್ ಕೊಟ್ಟಿದ್ದೀನಿ, ನೋಡೋಣ ಏನು ಹೇಳ್ತಾರೆ ಅಂತ.
ಇದಕ್ಕೆ ಮೊಸರು ಬಜ್ಜಿ ಇಲ್ವಾ?
ಅಯ್ಯೋ, ಇದೆ ಇದೆ ಮೊಸರು ಬಜ್ಜಿ.
ಸಾಕು ಸಾಕು ಸಾಕು.
ಹಾಕ್ಕೊಳ್ಳಿ ಬೇಕಾದರೆ. ಹೆಂಗಿದೆ?
ಸೂಪರ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಿಜ?
ಸೂಪರ್ ಆಗಿದೆ.
ಹೌದಾ? ಗಡಿ ಬಿಡಿಲಿ.
ಚೆನ್ನಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಫಾಸ್ಟಾಗಿ ನಾವು ಪಲಾವನ್ನು ಮಾಡ್ಬೋದು ಅಂತ ಹೇಳಿ.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಲಾಗ್ ಟೈಪ್ ವಿಡಿಯೋ ಮಾಡಬೇಕು ಅಂದರೆ ಕಾಮೆಂಟ್ಸಲ್ಲಿ ತಿಳಿಸಿ. ಇವತ್ತು ಸ್ವಲ್ಪ ಜಾಸ್ತಿ ನಮ್ಮ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ. ಮತ್ತು ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.